ಅಲ್ಲೇ ಮೆಸೇಜ್ ಮಾಡ್ತಿದಾರಕ್ಕ.
ಏ ಇವನೇನು ಮಾಡ, ಅವನ್ ಮೆಸೇಜ್ ಮಾಡು ಅಂದ್ರೆ ಅವಳ ಕೈ ಮಸಾಜ್ ಮಾಡ್ತಾವನೆ.
ಬಾಣ.
ಬಾ ಬಾ ಗಿಲ್ಲಿ.
ಆಯ್ತು ಬಾ.
ಕರ್ಕೊಂಬಾ. ಯಾ.
ಬಂದ.
ಲೇ, ಮೆಸೇಜ್ ತಗೊಂಬಾರೋ ಅಂತಂದ್ರೆ ಕೈ ಬೀಸ್ಕೊಂಡ್ ಬರ್ತಾ ಇದೆಯಲ್ಲೋ.
ಅಕ್ಕ. ಮೆಸೇಜ್ ಜಾಮ, ನೆಟ್ವರ್ಕ್ ಸ್ಲೋ ಆಗ್ಬಿಟ್ಟು ಜಾಮ್ ಆಗ್ಬಿಟ್ಟದಕ್ಕ. ಅಲ್ಲೇ ಮೆಸೇಜ್ ಈಗ ಬರ್ತದ. ನೀ ನೀವು ಕರೆದ್ ಇವನ್ ಕರೆದ್ರೆ ಬರ್ಬೋದಕ್ಕ.
ಏಯ್, ಒಂದು ಸೀನಿಯರ್ ಬ್ಯಾಚುಲರ್ ಆಗಿ ಒಂದು ಜೂನಿಯರ್ ಬ್ಯಾಚುಲರ್ ಬಂದಿದ್ದಾರೆ. ನಾನು ಹೇಳೋ ಒಂದ್ ಕೆಲಸ ಮಾಡಕ್ಕಾಗ್ತಿಲ್ಲ ನಂಗೆ.
ಏ ಮೆಸೇಜ್ ಇರಾಕ ನೆಟ್ ಆನ್ ಮಾಡ್ಬಿಟ್ಟು ಎತ್ಕೊಬತ್ತೀನಿ ಆಯ್ತಾ?
ಪ್ಯಾಂಟ್ ಪ್ಯಾಂಟ್ ಏರಿಸ್ಕೊ, ಪ್ಯಾಂಟ್ ಪ್ಯಾಂಟ್ ಏರಿಸ್ಕೊ.
ಮೆಸೇಜ್ ಬಾ ಅಣ್ಣ.
ಎತ್ತಾಕೊಂಬಾರೋ ಮೆಸೇಜ್ ನ.
ಅಯ್ಯೋ, ನಾನು ಎತ್ಕೊ ಹೋಯ್ತೀನಿ.
ಸುನೀಲ, ಕಣ್ ಮುಚ್ಕೋ, ಆ ಕಡೆ ನೋಡಿ.
ಮೆಸೇಜ್ ಎತ್ಕೋಬೇಕು.
ಜಾಕೆಟ್ ಏನಕ್ಕೆ ಬಿಚ್ತಾ ಇದ್ಯಾ? ತೆಗಿ. ದೊಡ್ಡ ಸ್ಟೈಲ್ ಅಲ್ಲಿ ಇಲ್ಲಿ ಸೆಕೆಯಲ್ಲಿ ಇವ್ನು ಈ ಜಾಕೆಟ್ ಹಾಕೊಂಡ್ ಬಂದವನೆ.
ಅಯ್ಯೋ
ಕಣ್ಮುಚ್ಚ ಆ ಕಡೆ.
ಅಕ್ಕ, ವಾಟ್ಸಪ್ ಮೆಸೇಜ್ ಬರ್ತಾ ಇಲ್ಲ.
ಹಾ,
ಏನು ಎಸ್ ಟಿ ಡಿ ಮೆಸೇಜ್ ತಗೋಬರ್ತೀನಿ.
ಏನೋ ಮಾಡ್ತಾ ಇದ್ಯಾ?
ಎಲ್ಲಿ ಮೆಸೇಜ್? ಆ ಆ, ಬನ್ನಿ ಮೆಸೇಜಸ್.
ಇಲ್ಲಿ ನನ್ಗೆ ಯಾಕೋ ಆಕ್ಟರ್ ಆಗ್ತಾ ಇಲ್ಲ.
ಅಯ್ಯೋ, ಏ
ಏಯ್, ಕಣ್ ಮುಚ್ಕೊಳ್ಳೋ.
ಕಣ್ಣು ಮುಚ್ಚಿ ಹೆಂಗ್ ನೋಡ್ಲಿ ಅಕ್ಕ?
ಏನಕ್ಕೆ ನನ್ ಬಾಳ ಅವಾಗಿಂದ ವಯಸ್ಸಾಗಿರೋರ ರೋಡ್ ಕ್ರಾಸ್ ಮಾಡ್ಸುತ್ತಾರೆ, ಕರ್ಕೊಬರ್ದು ಕರ್
ಒಂದ್ ನಿಮಿಷ ಗಿಲ್ಲಿ, ಇವ್ರು ನೀನ್ ಕರ್ಕೊಂಡ್ ಬಂದಿರೋ ಮೆಸೇಜಾ?
ಹೌದು ಅಕ್ಕ.
ನೆಟ್ವರ್ಕ್ ಇಲ್ಲ ಅಂತಿದ್ದೆ, ನೆಟ್ವರ್ಕ್ ಗೆ ಕಡ್ಡಿ ಇರೋ ತರ ಇದಾರೆ ಇವರು. ಆ ನೆಟ್ವರ್ಕ್ ಗೆ ಒಂದೊಂದೊಂದೊಂದು ಕಡ್ಡಿ ಬರುತ್ತಲ್ಲ, ಆ ತರ ಎಲ್ಲಾನು ಸೇರ್ಸ್ಕೊಂಡ್ ಕರ್ಕೊಂಡ್ ಬಂದಿದ್ಯಾ?
ಅದೇ ಐಟ್ ನೋಡ್ಕ ಕರ್ಕೊ ಬಂದೆ ಅಕ್ಕ.
ಈಗ ಹುಡುಗಿರ್ ಏನಕ್ಕೆ ಬಂದಿದ್ದಾರೆ?
ಮೆಸೇಜ್ ಕೊಡಕ್ ಬಂದವರಕ್ಕ.
ಮೆಸೇಜ್ ಕೊಡಕ್ ಬಂದವ್ರೆ. ಓಕೆ ಸರಿ. ಈ ಹುಡುಗಿರೆಲ್ಲ ಸುನಿಲ್ಗೆ ಏನೋ ಹೇಳ್ಬೇಕಂತ ಬಂದವ್ರೆ. ತುಂಬಾ ಕಾತರದಿಂದ ಯಾರಿದ್ದಾರೆ ಆಕ್ಚುಲಿ ಇಂಪ್ರೆಸ್ ಮಾಡಕ್ ಬಂದವ್ರೆ. ಸುನೀಲ, ನೀನ್ ಡಿಪ್ರೆಸ್ ಫೇಸ್ ಇಟ್ಕೊಂಡಿದ್ಯಾ, ಈ ಕಡೆ ಬಾ.
ಹೌದಾ? ಆದ್ರೂ ಬ್ಯಾಚುಲರ್ಸ್ ಹೋಗಿ ಒಳ್ಳೆ ಪುಣ್ಯ ಮಾಡ್ದೆ.
ಹಾ ಎಸ್, ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂದು ನೋಡು ಓ ಬಾಲು.
ನೋಡು ಓ ಬಾಲು ಹೊಸ ಮಾಲು. ಅದ್ ಮುಂದಕ್ಕೆ ಐತೆ, ಲೈನ್ ಐತೆ ಅಕ್ಕ. ನಾನೇನು ಬರ್ದ್ಬಿಟ್ಟು ಆಡದ್ನ
ಒಂದ್ ನಿಮಿಷ ಮೇಡಮ್,
ಬಿಟ್ಟಿ.
ನೀವು ಮೈಕ್ನ ಸ್ವಲ್ಪ ಬಾಯ ಹತ್ರ ಇಟ್ಕೊಳ್ಳಿ.
ಮೈಕು. ಹಾ, ನಿಮ್ಮ ಹೆಸರು?
ಪಲ್ಲವಿ ಹೊಸ್ಮನಿ.
ಪಲ್ಲವಿ ಅವ್ರು. ಏನ್ ಮಾಡ್ಕೊಂಡಿದ್ದೀರಾ?
ನಾ ಸೆಕೆಂಡ್ ಇಯರ್ ಕಂಪ್ಲೀಟ್ ಆಯ್ತು.
ಕಂಪ್ಲೀಟ್ ಮಾಡಿದ್ರಿ. ಈಗೇನ್ ಮಾಡಕ್ ಬಂದಿದ್ದೀರಾ?
ಇವಾಗ ಇಂಪ್ರೆಸ್ ಮಾಡಕ ಸಾಂಗ್ ಆಡ್ಬೇಕು.
ಇಂಪ್ರೆಸ್ ಯಾರನ್ನ? ಸುನೀಲನ?
ನೀನೇ ಕಂಪ್ರೆಸ್ ಆಗಿರೋ ತರ ಇದೆಯಾ, ಇಂಪ್ರೆಸ್ ಮಾಡಕ್ ಬಂದಿದ್ಯಾ? ಕರೆಕ್ಟ್ ಆಗಿ ಹೇಳು. ಬೇಸಿಗೆ ರಜೆ ಕೊಟ್ಟವ್ರೆ ಅಂದ್ಬಿಟ್ಟು ಸ್ಕೂಲಲ್ಲಿ ಈಗ ಎಂಟನೇ ಕ್ಲಾಸ್ ತಾನೆ, ಸುಳ್ಳು ಹೇಳ್ಬೇಡ. ಸರಿ, ಅದೇನ್
ನೋಡು, ಅವಳು ಕಂಪ್ರೆಸ್ ಆದ್ರೂ ಆಗ್ಲಿ ಏನಾದ್ರೂ ಆಗ್ಲಿ, ನೋಡು ಹೆಂಗ್ ಅವಳು ಇಂಪ್ರೆಸ್ ಮಾಡ್ತಿದಾರೆ.
ಕರಿತಾ ಇದ್ರಕ್ಕ, ಹೋಗ್ಲಾ?
ಹಾ, ಹೋಗು ಹೋಗು. ಏನು ಇವನು ನನ್ ಕೇಳ್ದೆ ಎಲ್ಲೂ ಹೋಗದೆ ಇರೋ ತರ.
ಆಕಾಶದಲ್ಲಿ ನೀ ದೀಪವಾದೆ,
ಆಕಾಶದಲ್ಲಿ ಮಳೆ ಬರುವ ಆಗಿದೆ.
ನಿನಗಾಗಿ ಕಾದೆ, ಈ ಮೌನಕ್ಕೀಗ ಮಾತು ದೂರವಾದೆ ಹೊರತಾಗಿ ನಿನ್ನ ನಾ ಖಾಲಿಯಾದೆ.
ಅವ ಅವ ಅವನ್ ಇಂಪ್ರೆಸ್ ಆಗ್ತಾನೋ ಇಲ್ಲೋ, ಅಷ್ಟು ಜನ ನೋಡಮ್ಮ ಎಕ್ಸ್ಪ್ರೆಸ್ ಹತ್ಕೊಂಡು ಹೋಯ್ತವ್ರೆ ನಿನ್ನ ಹಾಡ್ ಕೇಳಿ.
ಸಿಹಿ ಕಹಿ.
ಅವ್ರೆಲ್ಲ ಕಳಿಸ್ತಾ ಇದ್ಯಾ. ಅಣ್ಣ ಹೋಗ್ಬೇಡಿ ಅಣ್ಣ ಪ್ಲೀಸ್, ಇನ್ನೊಂದ್ಸಲಿ ಆಡ್ಸಲ್ಲ, ಇಲ್ಲೇ ಇರಿ ಅಣ್ಣ, ಇಲ್ಲೇ ಇರಿ. ಏ ಕೈ ಬಿಡು, I mean ಕೈ ಬಿಡು ಆತರ.
ಬಿಟ್ಟೆ.
ಹಾ, ಏನ್ ಏನ್ ಮ- ಈ ಹಾಡ್ ಹಾಡಕ್ ಟ್ರೈ ಮಾಡಿದ್ರಿ? ನೀವ್ ಸಿಂಗರಾ? ಏನ್ ನಿಮ್ಗೆ ಯಾಕೆ ಸುನೀಲ್ ಅಷ್ಟಿಷ್ಟ?
ಫಸ್ಟ್ ಸೀಸನ್ ಇಂದ ನೋಡ್ತೀನಿ, ಸೊ ಅವ್ರ ಸಾಂಗ್ಸ್ ಎಲ್ಲ ಕೇಳ ಅಂದ್ರೆ ಅವ್ರು ಅವಾಗಿಂದ ಫಾಲೋ ಮಾಡ್ಕೊಂಡ್ ಬಂದ್ರೆ ಅವ್ರ ಸಾಂಗ್ಸ್.
ಅವ್ನ್ ಮಾಡಿದ್ದೆ ಒಂದ್ ಸೀಸನ್, ನಿನ್ನ ಅವಾಗಿಂದ ಫಾಲೋ ಮಾಡ್ತಾರೆ ನಿನ್ಗೆ.
ಸರಿಗಮಪದಿಂದ.
ಆ ಹೆಂಗನ್ಸ್ತು ಆ, ಈ ಹುಡುಗಿಯ ಒಂದು ಇಂಪ್ರೆಸ್?
ಅದೇ ಇಲ್ಲಿಯವ್ರು ಹೇಳ್ದಂಗೆ ಕಂಪ್ರೆಸ್ ಆದ್ರೆ ಸ್ವಲ್ಪ ಚೆನ್ನಾಗಿ ಆಡಿದ್ರು ಪಾಪ. ಅವ್ರಿಗೆ ಹಾಡಕ್ಕೂ ಬರುತ್ತೋ ಬರುತ್ತೆ ಸೆಕೆಂಡ್ರಿ, ಬಟ್ ನನ್ಗೋಸ್ಕರ ಹಾಡಿದಾರೆ, thank you.
ಜಡ್ಜು ಸರಿಗಮಪ್ಪಾಗೆ ಅವಳು ಆಡಿಷನ್ ಕೊಡಕ್ ಬಂದವಳೆ.
ಹಾ
ಹಾ, ಚೆನ್ನಾಗ್ ಆಡಿದ್ರು, ಇನ್ನೊಂಚೂರು ಬೆಟರ್.
ಹಾ ನಾನು ಹಾಡ್ಬೇಕಾ?
ಹಾ ಮೇಡಮ್, ತುಂಬಾ ಚೆನ್ನಾಗಿ ಆಡಿದ್ರಿ, ವಂಡರ್ಫುಲ್. ಬನ್ನಿ ಮೇಡಮ್, ನೆಕ್ಸ್ಟ್ ಯಾರು ಬನ್ನಿ. ಆಕ್ಚುಲಿ ಎಲ್ಲ ಒಟ್ಟಿಗೆ ಬನ್ನಿ, ಇಬ್ಬಿಬ್ರು ಮೂರ್ ಮೂರ್ ಜನ ಇಂಪ್ರೆಸ್ ಮಾಡಿದ್ರೆ ಏನು ಅವ್ನ್ ಬೇಡ ಅನ್ನಲ್ಲ. ಹಾ ಬನ್ನಿ.
ಹಾಯ್.
ಹೇಳಿ
ಇಂಪ್ರೆಸ್ ಆಗ ನೀವ್ ಯಾರನ್ನ ಇಂಪ್ರೆಸ್ ಎಷ್ಟು ಊದ್ತಿದ್ದೀರಾ, ಅದ್ರಲ್ಲಿ ಏನಿದೆ ಅಂತ ಊದೋ ಒಂದ್ಸಲಿ.
ಹಾ.
ಚೆನ್ನಾಗೈತೆ.
ಇಲ್ಲೇನೋ drink and drive drink and drive test ಮಾಡತ್ರ ಊದಿ ಊದಿ ಚೆಕ್ ಮಾಡ್ತವ್ರೆ.
ಹೇಳಿ ಹೇಳಿ
ಆ
ನಿಮಗೋಸ್ಕರ ಒಂದು ಕವಿತೆ ಹೇಳ್ತೀನಿ.
ಹ್ಮ್ ಹೇಳಿ.
ಹೇಳಿ, ಎಲ್ಲ ಪುಣ್ಯ ಬಂದಿದೆ, ಇವಾಗ ಹೇಳ್ಬಿಡಿ ಎಲ್ಲ.
ಮೇಡಮ್ ಇವತ್ತೇ ಹೇಳಿ ಮೇಡಮ್ ಬೇಗ.
ಹಾ
ನೀನೊಬ್ಬ ಸುಂದರ ಅಮಾಯಕ,
ಹಾ
ಮನೆ ಕೆಲಸದವನು. ಏ, ನೀನೊಬ್ಬ ಸುಂದರ ಮನೆ
ಅಮಾಯಕ ಅಂದಿದ್ದು ಸುಮ್ನೆ ಇರು.
ಹಾ ನೀನೊಬ್ಬ ಸುಂದರ.
ನೀನೊಬ್ಬ ಸುಂದರ ಅಮಾಯಕ, ನಿನ್ನ ಪ್ರೀತಿಗೆ ನಾನಾದೆ ಪುಳಕ, ನಿನ್ನ ಹಾಡಿಗೆ ಧ್ವನಿಯಾಗುವ ತವಕ, ನನಗಾಗಿ ಇರುವೆಯ ಕೊನೆ ತನಕ.
ಹಾ ಹಾ ಹಾ
ಈ ಕವಿತೆ ಭಯಾನಕ. ಸೂಪರ್ ಸೂಪರ್. ನಿನಗ್ ಬರುತ್ತಾ ಕವಿತೆ? ಹೆಂಗ್ ಹೇಳಿದ್ರು ನೋಡು ಕವಿತೆ. ನೀನು ಹೇಳ್ತೀಯೇನು?
ಅಕ್ಕ, ಕವಿ ಕವಿ
ದಂಡನ ತಪ್ಪಿ ಏಟು ಏನು?
ಟಕರೆ ಟಕರೆ ಟಂಪೇಟು ಸಿನ್ನೂರ್ ಜನ ಯಾವತ್ತಿದ್ರು ಅಲ್ಟಿಮೇಟ್.
Sindhanur ಅಲ್ಟಿಮೇಟ್.
ಏನಿಲ್ಲ, ಇವಾಗ ಅವರೇ ಅಲ್ಟಿಮೇಟ್, ನೀನೆಲ್ಲ ಏನಿಲ್ಲ ಇವಾಗ.
ಏನಿಲ್ಲ ಮೇಡಮ್, ಸಖತ್ತಾಗಿತ್ತು. ಏನ್ ನಿಮ್ಮ ಹೆಸರು?
ಸ್ವಾತಿ.
ಸ್ವಾತಿ. ಒಂದು ಸ್ವಾತಿ ಮುತ್ತಿನ ತರ ಇತ್ತು ನಿಮ್ಮ ಕವಿತೆ. ನೀವು ಫಸ್ಟ್ ಅಲ್ಲಿ ಇದ್ದೀರಾ ಲಿಸ್ಟ್ ಅಲ್ಲಿ. ಬನ್ನಿ ಮೇಡಮ್ ನೆಕ್ಸ್ಟ್. ಹೆಸರಿ ಬರ್ತೀರಾ? ಹಾ,
ಹಾ ನನ್ನ ಹೆಸರು
ನನ್ನ ಹೆಸರು ವಂದನಾ ಅಂತ.
ನೀವೇನೋ ಇವ್ರಿಗೆ ಒಡೆಯೋ ತರನೇ ಬಂದಿದ್ದೀರಾ.
ಹಾ
ಒಂದನೋ ಹೇಳ್ದನೋ ಕವಿ.
ಸ್ವಲ್ಪ ಮಿಸ್ ಆಯ್ತು.
I love you so much, so you will you dance with me?
ಹಾ
ಇದು ಡಾನ್ಸ್ ಮಾಡಕ್ ಕರ್ದಂಗಿಲ್ಲ ಕಣೋ. I love you so much, will you box with me ಅಂತ ಹೇಳ್ಬಿಟ್ರೆ ಕರ್ದೆ.
ಬಾ.
ಮೇಡಮ್ ಏನ್ ಮಾಡ್ಕೊಂಡಿರೋದು ನೀವು?
ಹಾ
Ninth standard.
ಏನು ನಿಮ್ಮ ಫೇವ್ರೆಟ್ ಹಾಬಿ? ಫೇವ್ರೆಟ್ ಹಾಬಿ ಏನು?
ಯಾರಾದ್ರೂ ಇಲ್ಲಿ ಬಂದಿದ್ರೆ classmates?
Singing, dancing? Singing, dancing favourite hobby ಅಂತ ನಾನು ಡಬ್ಲ್ಯೂ ಡಬ್ಲ್ಯೂ ಎಫ್ ಅನ್ಕೊಂಡೆ.
Your English medium?
Yes.
I am also English medium.
Please talk perfect English.
Perfect English, perfect English. Actually you are looking so beautiful.
Thank you so much.
That is comedy, don't serious, because I am comedy man.
ಏ, you are looking beautiful, that is English medium.
You also very beautiful, but I like your smile and uh, ಅಲ್ಸ್
ಅಲ್ಸಂತೆ.
ಅಲ್ಸ್ ಅಲ್ಸ್
ಹಲ್ಸ್ ಕಣೋ, ಟೀತ್.
teeth.
ಹಾ,
Please see
show ಈ ಶೋ ಈ.
that is coral so sharp.
ಹಾ, okay, you want to dance with him? ಆ, ಏ ಮಾಡೋ ಡಾನ್ಸ್ ಕೊಡೋ.
I am also free.
dance ಹಾಕ ಯಾಕೆ?
Your is
You ಏ
ನಮ್ ನಮ್ ಜೊತೆ ಕನ್ನಡದಲ್ಲೇ ಮಾತಾಡಿ, ನಾವು ಕನ್ನಡದು ಪಕ್ಕ ಗೌರ್ಮೆಂಟ್ ಹುಡುಗ.
ಏ ನನ್ಗನ್ಸುತ್ತೆ, ಅಲ್ಲ ನನಗನ್ಸುತ್ತೆ, ಏ your name?
ವಂದನಾ,
ಏ ವಂದನ ಮಾತಲ್ಲೇ ಇಂಪ್ರೆಸ್ ಮಾಡ್ಬಿಟ್ಲು ಅಂತ ಅನ್ಸುತ್ತೆ ಕಣ, ಅಲ್ವಾ ಸುನೀಲ?
ಹೌದು ಹೌದು ಹೌದು.
ಹಾ
ನನ್ ಜೊತೆ ಡ್ಯಾನ್ಸ್ ಮಾಡ್ತೀಯಾ?
ಮೇಡಮ್, ಮೇಡಮ್ ಅಲ್ಲ, ಏ ಮೇಡಮ್ ಚೂರ್ ಚೆನ್ನಾಗಿ ಕೇಳಿ, ನನ್ ಜೊತೆ ಡ್ಯಾನ್ಸ್ ಮಾಡ್ತೀಯಾ ಆತರ ಕೇಳಿದ್ರೆ ನನ್ ಜೊತೆ ಡ್ಯಾನ್ಸ್ ಮಾಡ್ತೀಯಾ?
ಮಾತಾಡಿ.
ನನ್ ಜೊತೆ ಡ್ಯಾನ್ಸ್ ಮಾಡ್ತೀಯಾ ಸುನಿಲ್?
ಓ ಬೇಬಿ ಸೂಪರ್.
ಇದಕ್ಕೆ ನಾನ್ ರಿಪ್ಲೈ ಕೊಟ್ಟೆ, ಹೌದು ಮಾಡ್ತೀನಿ. ಅಂದ್ರೆ ನನ್ ನನ್ನ ಸ್ಟೆಪ್ ನ ಮ್ಯಾಚ್ ಮಾಡಕ್ ಆಗಲ್ವಾ
ಆಗಲ್ಲ, ಯಾಕಂದ್ರೆ ಅಷ್ಟು ಕೆಟ್ಟದಾಗ ನೀವು ಮಾಡ್ತೀರಾ.
ಅಕ್ಕ? ಸಾಕು, ಆಂಕರ್ ಸವಾಸನ ಸಾಕು. ಓ ಆಂಕರ್ ಕೆಲ್ಸನೇ ಬೇಡ.
ಗಿಲ್ಲಿ
ಕಂಟೆಸ್ಟೆಂಟ್ ಅಂತ ಎಲ್ಲ ಗೌರವ ಕೊಡ್ತೀರ.
ಬಿಸಾಕ್ಬೇಡ, ನಾ ಜಾಕೆಟ್ ಇಟ್ಕೋ.
ಗಿಲ್ಲಿ, ಈ ಲೆವೆಲ್ ಅಲ್ಲಿ ನಿನಗೆ ಅವಮಾನ ಆಗಿದ್ದಿಲ್ಲ.
ಏಯ್ please you you don't tell.
ಏ ಪ್ಲೀಸ್, I love you, ಬೈಲ್ಬಿಡ್ ಬಾ ಬಾ.
ಹಾ.
ಹಾಗೇನಾ? ನಾವಿಬ್ರು ಆ ಕಡೆ ಹೋಗಿ ಮಾತಾಡೋಣ ಬಾ.
ಹಾ, ಏ ಕರ್ಕೊಂಡೋಗ, ಏ ಕರ್ಕೊಂಡೋಗ ಬೇ. ನೆಕ್ಸ್ಟ್
ಜೊತೆ ಮಾತಾಡಕ್ ಬಂದಿಲ್ವಾ?
ಬಂದಿಲ್ವಾ? ಈಗ ಮಾತಾಡಿಸ್ತೀನಿ ಬನ್ನಿ.
ಬಂದಿಲ್ಲ.
ನೆಕ್ಸ್ಟ್. ಹಾ,
ಜೊತೆ ಡ್ಯಾನ್ಸ್ ಮಾಡ್ತಾರೆ ಅಷ್ಟೇ.
ಏಯ್, ಕರ್ಕೊಂಡು ಹೋಗ್ಬಿಟ್ಟಾಕ ಹಿಂದೆ.
ಏನೋ ಮಾಡ್ತಾ ಇದ್ಯಾ? ಸರಿ, ಅಯ್ಯ ಹುಷಾರು ವಂದನ, ಸರಿಗಿಲ್ಲ ಅವನು.
ವಂದನ ಅವರೇ, ಮುಂದೆ ಬನ್ನಿ, ಹಿಂದೆ ಹೋಗ್ಬೇಡಿ, ಬನ್ನಿ ಮುಂದೆ ಬನ್ನಿ.
ನನ್ನ ಹೆಸರು ಐಶ್ವರ್ಯ ಅಂತ.
ಹಾ,
ನಿಮಗೆ ಚಾಕ್ಲೇಟ್ ಕೊಡ್ಬೇಕಾಗಿತ್ತು.
ನೀವ್ ಯಾಕೆ ಇಷ್ಟು ನಡಕ್ತಿದ್ದೀರಾ?
ತಗೊಳ್ಳೋ ಚಾಕ್ಲೇಟ್. ಸಾರಿ ಮೇಡಮ್, ಕೊಡಿ ಕೊಡಿ ಮೇಡಮ್.
ನೀವೇ ಒಂದ್ ಚಾಕ್ಲೇಟ್, ನಿಮಗೊಂದ್ ಚಾಕ್ಲೇಟ್.
ಯವ್ವ,
ಇವನು ಯಾವ chocolate?
Chocolate ಅಂತ.
Madam thank you madam, thank you. ಬನ್ನಿ madam. Last ಇವ್ರೇನೋ ತಗೊಂಬಂದವ್ರಿಗಿಲ್ಲಿ.
Thank you, thank you so much.
ಆ ಅವಳಾದ್ರೆ ಚಾಕ್ಲೇಟ್.
ಏನ್ ಬಲೂನ್ ಊದ್ತಿದ್ದೀರಾ?
ಬೈಲ್ ಬೈಲ್ ಬೈಲ್.
ಬಾಯ್. ಏಯ್ ಹೇಳಮ್ಮ ಹೇಳಮ್ಮ.
ಈ ಹೃದಯ ನಿಮಗೋಸ್ಕರ ತಂದಿರೋದು. ಈ ಹೃದಯದ
ಎಲ್ಲಿದೆ ಹೃದಯ?
ಏ ಪಾಪ, ಎಲ್ಲಾರು ಭಯ ಬೀಳಿಸ್ತಿದಾರಕ್ಕ.
ಅಲ್ಲ ಕಣೋ, ಬ್ಯಾಗ್ ಇಟ್ಕೊಂಡು ಸ್ಕೂಲ್ ಬುಕ್ಸ್ ತಗೊಂಡೋಗೋ ವಯಸ್ಸಲ್ಲಿ ಹೃದಯ ತಗೊಂಡ್ಬಂದವಳಲ್ಲೋ.
ಏ ಪಾ
Which class? Second standard?
second P U C ಅಂತ.
Second P U C. ಕೊಡಮ್ಮ ನಿನ್ ಹೃದಯ ಕೊಡು.
ಎಲ್ಲಿ ಏನ್ ಹೃದಯ ಅಕ್ಕ?
ಹೃದಯ ಪಂಪ್ ಸತ್ತೋಗಿರೋ ಹೃದಯ ಕೊಡು, ಪಂಪ್ ಆಗೋ ಹೃದಯ ಕೊಡು, ಬದುಕಿರೋ ಹೃದಯನ.
ನಿನ್ನ ಉಸಿರನ್ನ ಇದ್ರಲ್ಲಿ ತುಂಬಿಸ್ತೀಯಾ?
ನೀ ನೀ ಪಂಪ್ ಮಾಡು ಗಿಲ್ಲಿ.
ಹಾ,
ನಾನು ಬ್ರಷ್ ಮಾಡಿಲ್ಲ.
ನೀನೇ ಹಿಂಗ್ ಊದ್ಬಿಟ್ಟು ಕೊಡ್ಬೇಕಂತ.
ನನ್ಗೆ ಓದಕ್ ಬರಲ್ಲ.
ಯಾರಾದ್ರೂ ಒಬ್ರು ಊದ್ರಲ್ಲ.
ಬಿಡಿ ಬಾಸ್.
ಇದೇನಿದು ಹೃದಯ
ಸುನೀಲ, ತುಂಬಾ ದೊಡ್ಡ ಹೃದಯ ನಿಂದು, ಕೊಡು.
ಕುಡ್ದು ಕುಡ್ದು ಹಾಳಾಗಿರೋ ಕಿಡ್ನಿ ತರ ಆಗ್ಬಿಟ್ಟೈತೆ ಹೃದಯ.
ಇದಾವ ಬಿಡ್ಬೇಡಿ, ಇರೋದು ಇಷ್ಟೇ ಅವ ಇರೋದು.
ಏ ಏಯ್ ನೀನ್ ಮಾಡೋ, ನೀನ್ ಮಾಡೋ, ನೀನ್ ಮಾಡೋ, ನೀನು
ಇವನು ಊದಿ ಎಂಜು ಮಾಡಲ್ಲ.
ಏನ್ ಎಂಜಲ್ ಮಾಡಲ್ಲ ಏನು.
ಹಾ ಮಾಡೋ. ಹಾ
ಏ ಅಲ್ಲಿ ಬೇಡ.
ಅಯ್ಯೋ ಒಂದ್ ನಿಮಿಷ ಒಂದ್ ನಿಮಿಷ.
ಯಪ್ಪ ಸತ್ಯನ.
ಅಯ್ಯೋ ಹೃದಯ ಬತ್ತೆ. ಅಯ್ಯೋ
ಆಯ್ತು ಆಯ್ತು, ಸಾಕು ಸಾಕು, ಆ ಥರ ಹಿಗ್ಗಿಸ್ಬೇಡ.
ಅಯ್ಯೋ ಹೃದಯ ಬತ್ತಿಲ್ಲ, ಒಂದ್ ನಿಮಿಷ.
ಅದು ಹೃದಯ ಬೇರೆ ಏನೋ ಆಗ್ತಿದೆ. ಇಲ್ಲಿ ಬಿಡ್ತಿದ್ಯಾ?
ಇಲ್ಲಿ ತುಂಬಾ ಬೇಡ, ಈ ಹೃದಯನ ಈ ಎರಡು ಕಣ್ಣಲ್ಲಿ ನಂಗೆ ನೋಡಕ್ ಆಯ್ತಾ ಇಲ್ಲ. ದಯವಿಟ್ಟು ಈ ಹೃದಯ ಬೇಡ ಮೇಡಮ್. ಸೂಪರ್ ಮೇಡಮ್, ನೀವಿರಿ ಈಗ. Thank you girls, thank you so much. Gilli, ಈ ಸುನೀಲನ್ ಕಣ್ಮುಚ್ಚು ಒಂದ್ಸಲಿ.
ಅಕ್ಕ
ಬಾಯ್ ಗರ್ಲ್ಸ್, ಬಾಯ್. ಹಾ, ಈಗ ನಿನಗಾಗಿ ನಿಜವಾಗ್ಲೂ ಒಂದ್ ಮೆಸೇಜ್ ಬರುತ್ತೆ. ಈಗ ಹೃದಯ ಕೊಟ್ಟ ಹುಡುಗಿನ ಚೂಸ್ ಮಾಡ್ತೀಯಾ, ಚಾಕ್ಲೇಟ್ ಕೊಟ್ಟ ಹುಡುಗಿನ ಇಷ್ಟಪಡ್ತೀಯಾ, ಅಥವಾ ಕವಿತೆ ಹೇಳಿದಂತ ಹುಡುಗಿನ ಇಷ್ಟಪಡ್ತೀಯಾ? ಈಗ ನನಗೊಂದು ಕೈ ಬರುತ್ತೆ, ಆ ಕೈ ಇರೋಂತ ಹುಡುಗಿನ ಇಷ್ಟಪಡ್ತೀಯಾ ನೋಡೋಣ. ಈಗ ಆ ಕೈ ಬರುತ್ತೆ, ಕೈ ಮುಂದೆ ಚಾಚು ನೀನು.
ಏನ್ ನಾಡಿ ಮಿಡಿತ ನೋಡ್ತಾ ಇದೀಯಾ?
ಆ ಕೈ ಆ ಕೈ ನನ್ ಕೈ
ಆ ಕೈಯ ಇರು ಒಂದ್ ನಿಮಿಷ. ಹಾ ಇರೋ. ಹಾ ಕೈ ಕೊ ಕೈ ಕೊಡಮ್ಮ, ಕೈ ಕೊಡಮ್ಮ.
ಗಿಲ್ಲಿ ಕೈ ಇದು ಅಲ್ಲ, ಇದು ಇದಲ್ಲ, ಈ ಕೈ ಅಲ್ಲ.
ಏನು ಮಾಡ್ತಾ ಇದೀಯ ಅಷ್ಟೊತ್ತಿಂದ?
ಈ ಇದೇ ಆ, ಆ, ಆ ಕೈ ಇನ್ನೊಂದ್ಸಲ, ಆ ಕೈ, ಈ ಕೈ ಇನ್ನೊಂದ್ಸಲ. ಆ ಇದೇ ಕೈ, ಇದೇ ಕೈ, ಈ ಈ ಕೈ ಇರ್ಲಿ. ಓ.
ಓ, ನಿಮ್ ಭರ್ಜರಿ ಬ್ಯಾಚುಲರ್ ಪಾರ್ಟ್ನರ್.
ಓ ಓ, ಇಲ್ಲಿಗೆ ಬಂದಿರೋದಾ?
ಏ, ನಮ್ಮ ಭರ್ಜರಿ ಬ್ಯಾಚುಲರ್ ಸುನೀಲನ ಪಾರ್ಟ್ನರ್ ಅಮ್ರಿ.